ಎಲ್ಲರಿಗೂ ನಮಸ್ಕಾರ. ಸತ್ಯಶೋಧನೆ ಪುಸ್ತಕದ ಸ್ವಾಧ್ಯಾಯ. ಇದರಲ್ಲಿ ಬುದ್ಧನ ಅಷ್ಟಾಂಗ ಮಾರ್ಗ, ಮೂರನೆಯ ಅಷ್ಟಾಂಗ ಮಾರ್ಗ ಸರಿಯಾದ ವಾಕ್ಕು. ಆಲೋಚನೆಗಳಿಗೆ ಪ್ರತಿರೂಪವೇ ಮಾತು. ಎಂತಹ ಆಲೋಚನೆಗಳನ್ನು ಮಾಡುತ್ತೇವೋ ಅಂತಹ ಮಾತುಗಳು ಹೊರಬರುತ್ತವೆ. ಆದ್ದರಿಂದ ಮಾತು ಮನುಷ್ಯನ ಒಂದು ಆಧ್ಯಾತ್ಮಿಕ ಸ್ಥಿತಿಯನ್ನು ತಿಳಿಸುತ್ತದೆ ಎನ್ನುತ್ತಾರೆ. ಅವರು ಎಂತಹ ಮಾತುಗಳನ್ನು ಆಡುತ್ತಿದ್ದಾರೆ, ಅವರು ಯಾವ ವಿಧವಾದ ಮಾತುಗಳನ್ನು ಬಳಸುತ್ತಿದ್ದಾರೆ ಎನ್ನುವ ವಿಷಯ ಅವರ ಮಾನಸಿಕ ಸ್ಥಿತಿಯನ್ನು ತಿಳಿಸುತ್ತದೆ. ಈ ವಿಷಯವು ಶೀಲವನ್ನು ಹಾಗೂ ನಡವಳಿಕೆಯನ್ನು ತಿಳಿಸುತ್ತದೆ. ಬುದ್ಧನು ನಾಲ್ಕು ವಿಧವಾದ ಮಾತುಗಳಿಗೆ ದೂರವಾಗಿ ಇರಬೇಕೆನ್ನುತ್ತಾನೆ. ಮೊದಲನೆಯದು ಸುಳ್ಳು ಹೇಳುವುದು, ಎರಡನೆಯದು ಪರನಿಂದೆ, ಮೂರನೆಯದು ಪೌರುಷವಾಗಿ ಮಾತನಾಡುವುದು, ನಾಲ್ಕನೆಯದು ಅನಗತ್ಯ ವಿಷಯಗಳ ಮೇಲೆ ಮಾತನಾಡುವುದು. ಇವುಗಳ ಪ್ರಭಾವ ಭೌತಿಕ ಶರೀರದ ಮೇಲೆ ಶೀಘ್ರವಾಗಿ ಪ್ರಭಾವ ತೋರಿಸದಿದ್ದರೂ ಮುಂದೆ ಅವುಗಳ ಪ್ರಭಾವ ರೋಗಗಳ ರೂಪದಲ್ಲಿ ಭೌತಿಕ ಶರೀರದ ಮೇಲೆ ತೋರಿಸುತ್ತದೆ. ಮಾತುಗಳ ಪ್ರಭಾವ ಅದು ಒಳ್ಳೆಯದಾಗಲಿ ಕೆಟ್ಟದ್ದಾಗಲಿ ಅದರ ಫಲಗಳನ್ನು ಅನುಭವಿಸಲೇಬೇಕು. ಏಕೆಂದರೆ ಮಾತಿನ ಪ್ರಭಾವ ಮನುಷ್ಯರ ಮೇಲೆ ಹೆಚ್ಚಾಗಿರುತ್ತದೆ. ಮಾತಿನಿಂದಲೇ ಶಾಂತಿ, ಮಾತಿನಿಂದಲೇ ಅರಾಜಕತೆ ಸೃಷ್ಟಿಸಬಲ್ಲೆವು. ಆದ್ದರಿಂದ ಮಾನವನ ಉನ್ನತಿಯನ್ನು ಮಾತಿನಿಂದ ವ್ಯಕ್ತಪಡಿಸಿ ಮಾತು ವಿಶ್ವಮಾನವ ಶಾಂತಿಗೆ, ಪ್ರಗತಿಗೆ ಉಪಯೋಗವಾಗಬೇಕು. ಮೊದಲನೆಯದು ಸುಳ್ಳು ಹೇಳುವುದು. ಕೆಲವರು ಸುಳ್ಳು ಹೇಳದೇ ಇರುತ್ತಾರೆ. ಅವರು ನಿಜವನ್ನೇ ಅಂದರೆ ಸತ್ಯವನ್ನೇ ಮಾತನಾಡುವುದು, ಇತರರನ್ನು ಮೋಸ ಮಾಡದೇ ಇರುವುದು, ನಿಜಾಯಿತಿಯಿಂದ ಇರುವುದು, ಅಸತ್ಯಕ್ಕೆ ದೂರವಾಗಿರುತ್ತಾರೆ. ಯಾರು ಸತ್ಯಕ್ಕಾಗಿರುತ್ತಾರೋ ಅವರಿಗೆ ಬೇರೆ ವಿಧವಾದ ಕಿರಿಕಿರಿಗಳು ಇರುವುದಿಲ್ಲ. ಇತರರನ್ನು ಮೋಸ ಮಾಡಲು ಸುಳ್ಳು ಹೇಳುವವರು, ಸ್ವಾರ್ಥಕ್ಕಾಗಿ ಸತ್ಯಕ್ಕೆ ದೂರವಿರುವವರು, ಪದವಿಗೆ, ಹಣಕ್ಕೆ, ಗೌರವಕ್ಕೆ ಒಳಗಾಗಿ ಅತಿಯಾಸೆ ಇರುವವರು ಸುಲಭವಾಗಿ ಸುಳ್ಳು ಹೇಳುತ್ತಿರುತ್ತಾರೆ. ಅದರಿಂದ ಇತರರಿಗೆ ಹಾನಿಯಾಗುತ್ತದೆ. ಇದಕ್ಕೆಲ್ಲ ಕಾರಣ ಭೌತಿಕ ಜೀವನದ ಮೇಲಿರುವ ಭ್ರಾಂತಿ. ಆದರೆ ತಮಾಷೆಗಾಗಿ ಸುಳ್ಳು ಹೇಳುವುದು, ತನ್ನನ್ನು ತಾನು ಪ್ರಶಂಸಿಸಿಕೊಳ್ಳುವುದು, ಕೆಲವು ಪರಿಸ್ಥಿತಿಗಳಲ್ಲಿ ಗತ್ಯಂತರವಿಲ್ಲದೆ ಸುಳ್ಳು ಹೇಳುವುದು, ಇಂತಹವುಗಳು ವ್ಯಕ್ತಿಗತವಾಗಲಿ ಇನ್ನೊಬ್ಬರಿಗಾಗಲಿ ಕಡಿಮೆ ಹಾನಿಯಾಗುತ್ತದೆ. ಸಮಾಜದಲ್ಲಿ ಪ್ರತಿ ವ್ಯಕ್ತಿಗೆ ಇನ್ನೊಂದು ವ್ಯಕ್ತಿಗೆ ಮಧ್ಯೆ ಇರುವುದು ನಂಬಿಕೆ. ಎದುರಿರುವ ವ್ಯಕ್ತಿ ಸತ್ಯವನ್ನೇ ಮಾತನಾಡುತ್ತಿದ್ದಾನೆಂಬ ನಂಬಿಕೆಯಿಂದಲೇ ಸಮಾಜ ಸಾಗುತ್ತದೆ. ಸತ್ಯವಿಲ್ಲದಿದ್ದರೆ ಎಲ್ಲರೂ ಸುಳ್ಳನ್ನೇ ಮಾತನಾಡುತ್ತಿದ್ದಾರೆಂಬ ನಂಬಿಕೆ ಬಂದರೆ ಸಾಮಾಜಿಕ ಪ್ರಗತಿ ನಿಂತು ಹೋಗುತ್ತದೆ. ಆದ್ದರಿಂದ ಪ್ರತಿ ವ್ಯಕ್ತಿ ನಿಜವನ್ನೇ ಮಾತನಾಡಬೇಕು. ಸುಳ್ಳು ಎನ್ನುವುದು ಆ ವ್ಯಕ್ತಿಯ ವ್ಯಕ್ತಿಗತ ಜೀವನಕ್ಕೆ ಸಂಬಂಧಿಸಿದ್ದು. ಒಂದು ಬಾರಿ ತಮ್ಮ ಹಿರಿಮೆಯನ್ನು ಹೇಳಿಕೊಂಡರೆ ಮತ್ತೆ ಮತ್ತೆ ಆ ವಿಷಯಗಳನ್ನು ಪ್ರತಿ ಸಾರಿ ಅಷ್ಟೇ ದೊಡ್ಡದಾಗಿ ಹೇಳಿಕೊಳ್ಳುತ್ತಾ ಹೋಗಬೇಕು. ಆಗ ದೊಡ್ಡಸ್ತಿಕೆ ಎಂಬ ಪಂಜರದಲ್ಲಿ ಸಿಲುಕಿಕೊಳ್ಳುತ್ತೇವೆ. ವ್ಯಕ್ತಿಯು ಹೀಗೆ ತನ್ನನ್ನು ತಾನು ಭ್ರಮೆಯಲ್ಲಿರಿಸಿಕೊಳ್ಳುತ್ತಾ ಮೋಸ ಮಾಡಿಕೊಳ್ಳುತ್ತಾ ದೋಷಿಯಾಗಿದ್ದು ಹೋಗುತ್ತಾರೆ. ಇಂತಹ ದೋಷಗಳಿಂದ ಮನುಷ್ಯರನ್ನು ಮುಕ್ತರನ್ನಾಗಿಸಲೆಂದು ಬುದ್ಧನು ಬೋಧಿಸಿದ ವಿಷಯವನ್ನು ನೋಡೋಣ. ಒಂದು ಬಾರಿ ಬುದ್ಧನು ರಾಹುಲಿನ ಬಳಿಗೆ ಬಂದು ಭಿಕ್ಷಾಪಾತ್ರೆಯಲ್ಲಿ ಸ್ವಲ್ಪ ನೀರು ತೆಗೆದುಕೊಂಡು, ರಾಹುಲ, ಇದರಲ್ಲಿ ಸ್ವಲ್ಪ ನೀರು ನೋಡುತ್ತಿರುವೆಯಾ ಎಂದು ಕೇಳಿದನು. ಆಗ ರಾಹುಲನು ಹೌದಾ ಮಹಾತ್ಮ ಎಂದು ಉತ್ತರ ನೀಡಿದನು. ಯಾಸು ಯಾರು ಸುಳ್ಳು ಹೇಳಲು ಭಯಪಡರೋ ಅದು ಅವರ ಸ್ವಲ್ಪ ಆಧ್ಯಾತ್ಮಿಕ ಪ್ರಗತಿ ಎಂದು ಬುದ್ಧ ಹೇಳಿದನು. ನಂತರ ಬುದ್ಧನು ಭಿಕ್ಷಾಪಾತ್ರೆಯನ್ನು ತಿರುವಿದನು. ನೋಡಿದೆಯಾ, ಪಾತ್ರೆ ಬೋರಲು ಹಾಕಿದ ತಕ್ಷಣ ನೀರು ಹೇಗೆ ಕೆಳಗೆ ಬಿದ್ದಿತೋ ಹಾಗೆಯೇ ಸ್ವಲ್ಪ ಅಸತ್ಯದೊಂದಿಗೆ ಅವರ ಆಧ್ಯಾತ್ಮಿಕ ಪ್ರಗತಿ ಎಲ್ಲವೂ ಕೂಡ ಖಾಲಿಯಾಗುತ್ತದೆ. ನಂತರ ಬುದ್ಧನು ಪಾತ್ರೆಯನ್ನು ತಿರುವಿ ಹಿಡಿದುಕೊಂಡು ಭಿಕ್ಷಾಪಾತ್ರೆ ತಿರುವು ಬಿದ್ದ ಹಾಗೆ ನಮ್ಮ ಆಧ್ಯಾತ್ಮಿಕ ಪ್ರಗತಿ ಅಸತ್ಯದೊಂದಿಗೆ ತಿರುವು ಬೀಳುತ್ತದೆ. ಪ್ರಗತಿಯಲ್ಲಿ ಅಸಮರ್ಥತೆ ವ್ಯಕ್ತವಾಗುತ್ತದೆ. ಹಾಸ್ಯಕ್ಕಾದರೂ ಸರಿಯೇ ಸುಳ್ಳು ಹೇಳಬಾರದೆಂದು ರಾಹುಲನಿಗೆ ಬುದ್ಧನು ಬೋಧಿಸಿದನು. ಎಷ್ಟೋ ಜನ್ಮಗಳಲ್ಲಿ ನಾವು ಜ್ಞಾನೋದಯವನ್ನು ಹೊಂದುತ್ತೇವೆ. ಬೋಧಿಸತ್ವವನ್ನು ಎಷ್ಟೋ ಬಾರಿ ಮಾನವತಾ ಮೌಲ್ಯಗಳನ್ನು ಒಂದೇ ಜನ್ಮದಲ್ಲಿ ಆಚರಿಸದಿದ್ದರೂ ಸತ್ಯವನ್ನು ಮಾತನಾಡುವುದನ್ನು ಮಾತ್ರ ಬಿಡಲಿಲ್ಲ. ಅಸತ್ಯಗಳು ನುಡಿಯದೇ ಇದ್ದರೆ ಜ್ಞಾನ ಸಮುಜಾರ್ಪಣೆಯಲ್ಲಿ ಹಾಗೂ ಆಧ್ಯಾತ್ಮಿಕ ಪ್ರಗತಿಯಲ್ಲೂ ಉನ್ನತವಾಗಿ ಅಭಿವೃದ್ಧಿಯಾಗಲು ಸಾಧ್ಯವಾಗುತ್ತದೆ. ನಿಜವನ್ನು ಮಾತನಾಡುವುದರಿಂದ ಒಬ್ಬ ವ್ಯಕ್ತಿಗೆ ಮತ್ತೊಬ್ಬ ವ್ಯಕ್ತಿಗೆ ಇರುವ ಸಂಬಂಧ ಬಾಂಧವ್ಯಗಳು ಚೆನ್ನಾಗಿರುತ್ತವೆ. ಅದು ಯಾವ ಇಬ್ಬರ ವ್ಯಕ್ತಿಗಳ ಮಧ್ಯೆಯಾದರೂ ಸರಿಯೇ ಸತ್ಯಕ್ಕೆ ಬದ್ಧರಾಗಿದ್ದಾಗ ಮಾತ್ರ ಜ್ಞಾನ ವೃದ್ಧಿಸುತ್ತದೆ. ಜ್ಞಾನ ಸತ್ಯ ವಿಷಯಗಳನ್ನು ಹೊಂದಿರುತ್ತದೆ. ಸತ್ಯಾನ್ವೇಷಣೆಯೇ ನಿಜವಾದ ಜ್ಞಾನ. ಸತ್ಯಜ್ಞಾನವೇ ಅಂತರಾತ್ಮದೊಂದಿಗೆ ಸಂಬಂಧ ಬೆಳೆಸುತ್ತದೆ. ಆಗ ನಿಜವಾದ ಸಂಪೂರ್ಣ ವ್ಯಕ್ತಿತ್ವ ಹೊರಬರುತ್ತದೆ. ನಮ್ಮ ಸತ್ಯಾನ್ವೇಷಣೆಯೇ ನಿಜವಾದ ಪ್ರಗತಿಯನ್ನು ಗ್ರಹಿಸಿ ಭ್ರಾಂತಿಯಿಂದ ಹೊರಬರಲು ಉಪಯೋಗವಾಗುತ್ತದೆ. ಆಗಲೇ ಮಾನವತಾ ಮೌಲ್ಯಗಳನ್ನು ಅರ್ಥ ಮಾಡಿಕೊಂಡು ಪ್ರಗತಿಯ ಕಡೆಗೆ ಪ್ರಯಾಣಿಸುತ್ತೇವೆ. ಪರನಿಂದೆ. ಪರನಿಂದೆಯಿಂದ ಶತ್ರುತ್ವ ಬರುತ್ತದೆ. ಒಬ್ಬ ವ್ಯಕ್ತಿ ಅಥವಾ ಒಂದು ಗುಂಪನ್ನು ಬೇರೆ ಮಾಡುವುದು ನಡೆಯುತ್ತದೆ. ಅಂತಹ ಮಾತುಗಳ ಹಿಂದೆ ಕೋಪ, ಇಷ್ಟವಿಲ್ಲದಿರುವುದು, ಪ್ರತಿಸ್ಪರ್ಧಿಯ ಗೆಲುವು ಅಥವಾ ಅವರ ಸುಗುಣಗಳನ್ನು ಅಂಗೀಕರಿಸಲಾರದೆ ಹೋಗುವುದು.
ಅವರನ್ನು ಹೇಗಾದರೂ ಕಠಿಣವಾದ ಮಾತುಗಳೊಂದಿಗೆ ನೋಯಿಸುವುದು, ಅವರ ಬಾಧೆಗಳನ್ನು ನೋಡಿ ಆನಂದಿಸುವುದು, ಅವರು ತಮ್ಮನ್ನು ಇಷ್ಟಪಡಬೇಕೆಂಬ ವಿಪರೀತವಾದ ಧೋರಣೆ, ಸ್ನೇಹಿತರು ಬೇರೆಯಾದರೆ ಆನಂದಿಸುವುದು, ಇಂತಹವು ಕೂಡ ಪರನಿಂದೆಯೇ ಆಗುತ್ತವೆ. ಪರನಿಂದನೆಯಿಂದ ಉನ್ನತವಾದ ಮಾನವತಾ ಮೌಲ್ಯಗಳನ್ನು ಉಲ್ಲಂಘಿಸಿದಂತೆ ಕೆಟ್ಟ ಕರ್ಮಗಳ ಪ್ರಭಾವವೇ ಪರನಿಂದೆಗೆ ಕಾರಣ. ಕೆಟ್ಟ ಕರ್ಮಗಳ ಪ್ರಭಾವದಿಂದಲೇ ಪರನಿಂದೆಗೆ ತೊಡಗುತ್ತಾರೆ. ಉದ್ದೇಶಪೂರ್ವಕವಾಗಿ ಮಾಡುವ ಕರ್ಮಗಳ ಪ್ರಭಾವದಿಂದ ಕರ್ಮವು ಬಲಿಷ್ಠವಾಗುತ್ತದೆ. ಪರನಿಂದೆಗೆ ಅಸತ್ಯ ಜೊತೆಯಾದರೆ ಕೆಟ್ಟ ಕರ್ಮಗಳ ಪ್ರಭಾವ ವಿಪರೀತವಾಗಿರುತ್ತದೆ. ಈ ವಿಷಯಗಳೆಲ್ಲ ಆಕಾಶಿಕ್ ರೆಕಾರ್ಡ್ಗಳಲ್ಲಿ ಹೊಂದಿಸಲ್ಪಟ್ಟಿರುತ್ತದೆ. ಒಳ್ಳೆಯದನ್ನು, ಒಳ್ಳೆಯವರನ್ನು ಅಥವಾ ಅಮಾಯಕರನ್ನು ನಿಂದಿಸಿದರೆ ಮರುಜನ್ಮದಲ್ಲಿ ತುಂಬ ಕಷ್ಟಗಳನ್ನು ಎದುರಿಸಬೇಕಾಗುತ್ತದೆ. ಪರನಿಂದೆಗೆ ಬದಲಾಗಿ ಸ್ನೇಹ ಹಾಗೂ ಹೃದಯದೊಂದಿಗೆ ಕೂಡಿದ ಮಾತುಗಳನ್ನಾಡುವುದೇ ಪರ್ಯಾಯ ಮಾರ್ಗವಾಗಿದೆ. ಈ ಮಾತುಗಳು ಪ್ರೇಮ, ಕರುಣೆ ಹಾಗೂ ದಯೆಯಿಂದ ತುಂಬಿದ ಮನಸ್ಸಿನಿಂದಲೇ ಬರುತ್ತವೆ. ಇಂತಹ ಮಾತುಗಳು ಇತರರ ನಂಬಿಕೆಯನ್ನು ಹಾಗೂ ಅಪ್ಯಾಯತೆಯನ್ನು ಸೆರೆಗೊಳ್ಳುತ್ತವೆ. ಅವರ ಉಪನ್ಯಾಸಗಳನ್ನು ಎಲ್ಲರೂ ನಂಬಿಕೆಯಿಂದ ಕೇಳುತ್ತಾರೆ ಮತ್ತು ಆಚರಿಸುತ್ತಾರೆ. ಆಗ ಬರುವ ಫಲಿತಾಂಶಗಳು ಸ್ವಚ್ಛವಾಗಿರುತ್ತವೆ. ಆದ್ದರಿಂದ ಜೀವನದಲ್ಲಿ ಹೃದಯದಿಂದ ಕೂಡಿದ ಮಾತುಗಳಿಂದ ಪರನಿಂದೆ ಮಾಡುವವರ ಪರದೆಯಿಂದ ನಾವು ದೂರವಾಗಿರುತ್ತೇವೆ. ನಮಗೆ ಒಳ್ಳೆಯ ಮಿತ್ರರು ಸಿಗುತ್ತಾರೆ. ಕರ್ಮ ಪರಿಹಾರವಾಗಲು ಸಹಾಯಕವಾಗಿ ಪರನಿಂದೆಗೆ ದೂರವಾಗಿ ಆ ಮಿತ್ರರು ಇರುತ್ತಾರೆ. ಗರ್ವದಿಂದ ಮಾತನಾಡುವುದು. ಯಾರು ಕಠಿಣವಾದ ಮಾತುಗಳನ್ನು ಬಳಸದೆ ಕಿವಿಗೆ ಇಂಪಾದ ಹಾಗೂ ಮನಸ್ಸಿಗೆ ಪ್ರೇಮದಿಂದ ಕೂಡಿದ ಮಾತುಗಳನ್ನು ನ್ಯಾಯವಾಗಿ ಧರ್ಮವಾಗಿ ಮಾತನಾಡುತ್ತಾರೋ ಅವರನ್ನು ಎಲ್ಲರೂ ಮೆಚ್ಚಿಕೊಳ್ಳುತ್ತಾರೆ, ಗೌರವಿಸುತ್ತಾರೆ. ಕೋಪದೊಂದಿಗೆ ಮಾತನಾಡುವುದರಿಂದ ಕೇಳುವವರಿಗೆ ನೋವುಂಟಾಗುತ್ತದೆ. ಅವು ಮೂರು ವಿಧಗಳಾಗಿ ಹೇಳಬಹುದು. ಮೊದಲನೆಯದು ದೂಷಿಸುವುದು ಅಥವಾ ಬೈಯುವುದು. ಕೋಪವನ್ನೆಲ್ಲ ತನ್ನ ಬೈಯುವಿಕೆಯ ಮೂಲಕ ವ್ಯಕ್ತಪಡಿಸುವುದು. ಎರಡನೆಯದು ಬೇರೆಯವರ ಗೌರವಕ್ಕೆ ಭಂಗವು ಉಂಟಾಗುವಂತೆ ಕೆಟ್ಟ ಗುಣಗಳನ್ನು ಅವರಿಗೆ ಹೊರಿಸಿ ಮಾತನಾಡುವುದು. ಮೂರನೆಯದು ಚುಚ್ಚು ಮಾತುಗಳು, ವ್ಯಂಗ್ಯವಾದ ಮಾತುಗಳಿಂದ ಅವರ ಪ್ರತಿಭೆಯನ್ನು ತಣ್ಣೀರೆರಚಿದಂತೆ ಮಾತನಾಡುವುದು. ಇದಕ್ಕೆಲ್ಲ ಮೂಲ ಕಾರಣ ಇತರರ ಮೇಲೆ ಇಷ್ಟವಿಲ್ಲದಿರುವಿಕೆ. ಇದು ಕೋಪದಿಂದ ವ್ಯಕ್ತವಾಗುತ್ತದೆ. ಇಂತಹ ಕರ್ಮಗಳಿಂದ ಹೊರಬೀಳುವ ವಿಧಾನ ತಾಳ್ಮೆ ಮತ್ತು ಸಹನೆಯಿಂದ ಇರುವುದೇ ಆಗಿದೆ. ಇತರರು ಏನಾದರೂ ನಿಂದೆಯನ್ನು ನಮ್ಮ ಮೇಲೆ ಹೊರಿಸಿದರೆ ಅದನ್ನು ತಾಳ್ಮೆಯಿಂದ ಸಹಿಸಿಕೊಂಡು ಮೌನದಿಂದಿರುವುದು ಒಳಿತು. ಇದನ್ನು ಬುದ್ಧನು ಎಂತಹ ಪರಿಸ್ಥಿತಿಗಳಲ್ಲಾದರೂ ಎದುರುವಷ್ಟು ಸಹನೆಯನ್ನು ಅಳವಡಿಸಿಕೊಳ್ಳಬೇಕೆಂದು ಬೋಧಿಸಿದ್ದಾನೆ.
ಕೈಕಾಲುಗಳನ್ನು ಯಾರಾದರೂ ಗರಗಸದಿಂದ ಕೊಯ್ದು ಹಾಕಿದರೂ ಅಂತಹ ಸಮಯದಲ್ಲಿ ಕೂಡ ನಮ್ಮನ್ನು ನಾವು ಹತೋಟಿಯಲ್ಲಿಟ್ಟುಕೊಂಡು ನಮ್ಮ ಮನಸ್ಸನ್ನು ಹೀಗೆ ಉತ್ತೇಜನ ಮಾಡಿಕೊಳ್ಳಬೇಕು. ನನ್ನ ಮನಸ್ಸು ಚಂಚಲವಾಗದಿರಲಿ, ನನ್ನಲ್ಲಿ ಯಾವ ಮೂಲೆಯಲ್ಲಾದರೂ ಅಡಗಿರುವ ದ್ವೇಷವೇನಾದರೂ ಇದ್ದರೂ ಅದು ಹೊರಹೋಗಿ ನನ್ನ ಹೃದಯ ಪ್ರೇಮದಿಂದ ತುಂಬಿ ಆ ವ್ಯಕ್ತಿ ನನ್ನ ಮೇಲೆ ಪ್ರೇಮ ತರಂಗಗಳು ಬೀಸಿ ಅದು ಅವನ ಮನದಲ್ಲಿ ಆಳವಾಗಿ ಇಳಿದು ಆತನಲ್ಲಿ ಮಲಿನವಾಗಿರುವ ಕೋಪ ಹಾಗೂ ದ್ವೇಷ ಹೊರಗೆ ಹೋಗಿ ಶುಭ್ರವಾಗಬೇಕು. ನಮಗೆ ಹಾನಿ ಮಾಡಿದವರ ಮೇಲೆ, ನಿಂದನೆಗಳು ಮಾಡಿದವರ ಮೇಲೆ ಆಗಲಿ ನಾವು ನಮ್ಮ ಪ್ರೇಮ ತರಂಗಗಳಲ್ಲಿ ಅವರನ್ನು ಮುಳುಗಿಸಬೇಕು. ಆಗಲೇ ನಾವು ಆಚರಿಸುವ ಬುದ್ಧನ ಬೋಧೆಗಳಿಗೆ ನಿಜವಾದ ಅರ್ಥ. ಅನಗತ್ಯ ವಿಷಯಗಳ ಮೇಲೆ ಚರ್ಚೆ. ಅನಗತ್ಯ ವಿಷಯಗಳ ಕುರಿತಾಗಿ ಮಾತನಾಡುವುದರಿಂದ ಸಮಯ ವ್ಯರ್ಥ. ಇದರಲ್ಲಿ ಎಂತಹ ಜ್ಞಾನವೂ ಇರುವುದಿಲ್ಲ. ಬದಲಾಗಿ ಮನಸ್ಸು ಮಲಿನವಾಗುತ್ತದೆ. ಮೇಲಾಗಿ ಇತರರ ಬಗ್ಗೆ ಮಾತನಾಡುವುದರಿಂದ ಯಾವ ಲಾಭವೂ ಇಲ್ಲ. ಇಂತಹ ಮಾತುಗಳನ್ನು ದೂರ ತಳ್ಳಿ ವಿಷಯ ಜ್ಞಾನವನ್ನು ನೀಡುವ ವಿಷಯಗಳ ಚರ್ಚೆಗಳಿಗೆ ಪ್ರಾಮುಖ್ಯತೆ ನೀಡಬೇಕು. ಒಬ್ಬ ಭಿಕ್ಷು ಮಾತನಾಡುವ ಮಾತುಗಳಲ್ಲಿ ಧರ್ಮಕ್ಕೆ ಸಂಬಂಧಿಸಿದ ಮಾತುಗಳೇ ಹೊರತು ಅನಗತ್ಯ ವಿಷಯಗಳಿಗೆ ಎಡೆಗೂಡಬಾರದು. ಗೃಹಸ್ಥನಾದರೆ ಪರಿಚಯಸ್ಥರೊಂದಿಗೆ ಸಂಸಾರ ವಿಷಯಗಳಿಗೆ ಸಂಬಂಧಿಸಿ ಚರ್ಚಿಸಬಹುದು. ಆದರೆ ಅದು ಅವಧಿ ಮೀರದಂತೆ ನೋಡಿಕೊಳ್ಳಬೇಕು. ಮನಸ್ಸು ಯಾವಾಗಲೂ ತನಗಿಷ್ಟವಾದ ವಿಷಯಗಳಿಗಾಗಿ ದಾರಿ ಹುಡುಕುತ್ತಾ ಇರುತ್ತದೆ. ಅಂತಹ ವಿಷಯಗಳಲ್ಲಿ ನಿಧಾನವಾಗಿ ಪ್ರಯಾಣಿಸುತ್ತಾ ಮೆಲ್ಲನೆ ಮುಳುಗಿ ಹೋಗುವ ಅಪಾಯವಿರುತ್ತದೆ. ಅದನ್ನು ಗಮನಿಸುತ್ತಾ ಅದರ ಬಗ್ಗೆ ಅರಿವಿನಿಂದ ಇರಬೇಕು. ಗೃಹಸ್ಥನು ಇತರರೊಂದಿಗೆ ಮಾತನಾಡುವಾಗ ನಿಧಾನವಾಗಿ ಸಾವಧಾನವಾಗಿ ಮಾತನಾಡಬೇಕು ಎಂದು ಬುದ್ಧನು ಪ್ರವಚನದಲ್ಲಿ ಹೇಳಿದ್ದಾನೆ. ಆದರೆ ಈಗ ಇಂತಹ ಅನಗತ್ಯ ವಿಷಯಗಳನ್ನು ಪ್ರೋತ್ಸಾಹಿಸುತ್ತಾ ವಾರ್ತಾಪತ್ರಿಕೆಗಳು, ರೇಡಿಯೋ, ಟೆಲಿವಿಷನ್, ಸಿನಿಮಾಗಳು, ಮೊಬೈಲ್ ಫೋನುಗಳು, ಇಂಟರ್ನೆಟ್ಗಳಂತಹ ಪ್ರಚಾರ ಸಾಧನಗಳು ಅನಗತ್ಯ ವಿಷಯ ಚರ್ಚೆಗಳಿಗೆ ಪ್ರಾಮುಖ್ಯತೆಯನ್ನು ನೀಡಿ ಮಾನವರನ್ನು ಅಡ್ಡದಾರಿ ಹಿಡಿಸುತ್ತಿವೆ. ಇವುಗಳಿಗೆ ಆಕರ್ಷಿತನಾಗಿ ಧರ್ಮ ಹಾಗೂ ಸತ್ಯದ ವಿಷಯಗಳ ಮೇಲೆ ಅವಗಾಹನೆ ಕ್ಷೀಣಿಸಿ ಆಧ್ಯಾತ್ಮಿಕ ಜ್ಞಾನ ಲಯವಾಗಿದೆ. Thank you masters.